ಎಸ್, ನಮಸ್ತೆ. Good Modicare morning all leaders and champions. ನೋಡ್ಬೋದು, ಇಲ್ಲಿ KK ಭಾಗದಲ್ಲಿ ಒಂದು ಅದ್ಭುತವಾದ ಏನಂತಂದ್ರೆ ರಿಸಲ್ಟ್ ಕೂಡ ತೆಗ್ದಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಗ್ರಾಮೀಣ ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಅದಕ್ಕೆ ಮೂಲವ್ಯಾಧಿನೇ ಅಂತ ಹೇಳ್ತೀವಿ. ಆ ಮೂಲವ್ಯಾಧಿಗೆ ಪಾಪ ಸಿಕ್ಕಾಪಟ್ಟೆ ಅವರಿಗೆ ತ್ರಾಸಾಗ್ತಿತ್ತು. ಸಿಕ್ಕಾಪಟ್ಟೆ ಹಾಸ್ಪಿಟಲ್ ಕಡೆ ತೋರಿಸಿದ್ರು. ಅವರಿಗೆ ಮೆಳಕೆ ಕೂಡ ಬಂದಿದಂತಲೇ ಹೇಳಕ್ ಇಷ್ಟಪಡ್ತೀನಿ. ಆ ಮೆಳಕೆ ಕೂಡ ಸಿಕ್ಕಾಪಟ್ಟೆ ಅವರಿಗೆ ಮೋಷನ್ ಕ್ಲಿಯರ್ ಮಾಡುವಾಗ ಸಿಕ್ಕಾಪಟ್ಟೆ ತ್ರಾಸಾಗ್ತಿತ್ತು. ಬಟ್ ಊಟನೂ ಕೂಡ ಮಾಡ್ತಿರ್ಲಿಲ್ಲ. ಇನ್ನೇನ ನನಗೆ ಜೀವನೇ ಬೇಡಪ್ಪ ಅನ್ನೋ ಪರಿಸ್ಥಿತಿಯಲ್ಲಿ ಕೂಡ ಅಜ್ಜಿ ಇದ್ರು. ಅವರ ಮಾತಿಂದ ಕೇಳೋಣ, ಯಾವ ರೀತಿ ಅವರ ತೊಗೊಂಡ ಪ್ರಾಡಕ್ಟ್ ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದು ಕೂಡ ಅವ್ರ ಬಾಯಿಂದ ಕೇಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೇಳ್ರಿ ಅಜ್ಜಾರ್, ಹೆಂಗ್ ಏನು ಕಡಿಮೆ ಆತ್ರಿ ಪ್ರಾಡಕ್ಟ್ ತೊಗೊಂಡ್ಮೇಲೆ?
ಕಡಿಮೆ ಆಗೈತ್ರಿ ಎಲ್ಲ.
ಕಡಿಮೆ ಆಗೈತ್ರಿ. ಹಾಂ ರೀ. ಎಲ್ಲೆಲ್ಲಿ ಹಾಸ್ಪಿಟಲ್ ತೋರಿಸಿದ್ರಿ ನೀವು?
ಇಲ್ಲೇ ಊರಾಗನ ತೋರ್ಸಿದ್ರು. ಹಂಗಾರೆ ಬೆಳಗಾವ್ಕನ ತೋರಿಸ್ಬೇಕು ಅನ್ನತ್ತಿದ್ರು. ಅಟೋತಿಗೆ ಅಂದ್ರೆ ಇವ್ರು ಭೇಟಿಯಾಗ ಅಂದ್ರೆ ಅಲ್ಲಿ ಸೊಸೈಟಿಯಾಗ ಹೇಳ್ಯಾರ.
ಹೇಳ್ಯಾರೇನ್ರಿ?
ಹಂಗಾರೆ ಹಿಂಗೆ ಹಿಂಗೆ, ಹಂಗಾರೆ ನಮ್ಗೆ ಹಿಂಗೆ ಆಗೈತಿ, ಮನೆಗೆ ಬರ್ರಿ ಹಂಗಾರೆ ಅಂತ ಹೇಳಿ.
ಹಾ, ಈಗ ಪೂರ್ತಿ ಕಂಪ್ಲೀಟ್ ಎಲ್ಲ ಆರಾಮಾಗೈತ್ರಿ ಈಗ? ಓಕೆ. ಅದು ಮೆಳಕಿ ಕೂಡ ಬಂದಿತ್ತಲ್ಲ, ಅದು ಕೂಡ ಕಟ್ ಆಗಿ
ಅದು ಅವ್ರಿಗೆ ಗೊತ್ತಿರಲ್ಲ, ಕಟ್ ಆಗಿದ್ದು
ಅದು ಆ?
ಇಲ್ರಿ, ಅದೊಂದು ಸ್ವಲ್ಪ ಯಾವಾಗ್ರ ಯಾವಾಗಾರ ತ್ರಾಸ ಆಕೈತಿ.
ಹಾ ರೀ. ಈಗ ಪೂರ್ತಿ ಎಲ್ಲ ನಿಮ್ಗೆ ಆರಾಮಾಗೈತ್ರಿ, ಹೌದಲ್ರಿ?
ಸಂಡಾಸ ಆಗೋ ಮುಂದೆ ಅಷ್ಟೇ ರೀ ಈಗ.
ರಕ್ತ ಹೋಗ್ತೈತ್ರಿ.
ಹೋಗ್ತೈತ್ರಿ, ಅದು ಕಡಿಮೆ ಆಗೈತ್ರಿ ಈಗ.
ಅದೆಲ್ಲ ಕಡಿಮೆ ಆಗೈತ್ರಿ.
ಕಡಿಮೆ ಆಗೈತ್ರಿ.
ಓಕೆ. ಮೋಷನ್ ಕ್ಲಿಯರ್ ಮಾಡೋದು, ಬ್ಲೀಡಿಂಗ್ ಕೂಡ ಸಿಕ್ಕಾಪಟ್ಟೆ ಆಗ್ತಿತ್ತು ಅಂತ ಹೇಳ್ತಿದ್ದಾರೆ ಅವ. ಅದು ಕೂಡ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡ್ಬೋದು, ತುಂಬಾನೇ ಖುಷಿ ಆಗ್ತಿದೆ ಮೋದಿಕೇರ್ಲಿ ಇರೋದಕ್ಕೆ. ಒಂದು ಅದ್ಭುತವಾದ ರಿಸಲ್ಟ್ ಕೂಡ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊಟ್ಟು ನಿಮ್ಗೆ ಎಷ್ಟು ದಿನ ಆತ್ರಿ ಕೊಟ್ಟು ನಾವು?
ಕೊಟ್ಟು
ಒಂದು ತಿಂಗಳ ಸನ.
ಒಂದ್ ತಿಂಗಳು, ಒನ್ ಮಂತ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much all upline leaders, thank you very much.